Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ರಾತ್ರಿ ಜೋರು ಮಳೆ ಬರ್ತಾ ಇತ್ತು, ಸಿಕ್ಕಾಪಟ್ಟೆ ರೋಡ್ ಸರಿಯಾಗಿ ಕಾಣ್ತಾ ಇರ್ಲಿಲ್ಲ. ರೋಡ್ ಗುಂಡಿ ಬಿದ್ದಿದ್ದಾವೆ, ಗುಂಡಿನಾಗೆಲ್ಲ ನೀರು ನಿಂತ್ಕೊಂಡಿರ್ತವೆ, ರೋಡ್ಗಳು ಕ್ಲಿಯರೆನ್ಸ್ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಕವಾಸ ಘಾಟ್ ಮೇಲ್ಗಡೆ ಬಂದು ಹನ್ನೊಂದುವರೆಗೆ ಮಲ್ಕೊಬಿಟ್ಟೆ. ನಾಲ್ಕು ಗಂಟೆ ಆಯ್ತು ಇವಾಗ ಎದ್ಬಿಟ್ಟು ಹೊರಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿಂದ ಮಳೆ ಎಲ್ಲ ನಿಂತಿದೆ ಸ್ವಲ್ಪ, ಅದಕ್ಕೋಸ್ಕರ ಹೊರಡ್ತಾ ಇದ್ದೀನಿ ಈಗ.
ಇದು ಕವಾಸ ಘಾಟು ಡೌನ್ ಅಲ್ಲಿ ಬರ್ತಾ ಇದೀವಿ, ಎಲ್ಲ ಫಾರೆಸ್ಟ್ ಏರಿಯಾ. ಮತ್ತೆ ಇವಾಗ ಮಳೆ ಬೇರೆ ಬರ್ತಾ ಇದೆ ನೋಡಿ. ಈ ಕಾಡು ಪ್ರಾಣಿ ಬರ್ತಾ ಅಂತ ಆ ಕಡೆ ಈ ಕಡೆ ಎಲ್ಲ ಕವರ್ ಮಾಡಿದ್ದಾರೆ.
ಐದು ಮುಕ್ಕಾಲ್ ಆಯ್ತು time. Khawasa border, R T O border, Madhya Pradesh border pass ಆಗ್ತಾ ಇದೀವಿ. Left side right side border ಇದೆ ನೋಡಿ, ಬಾರ್ಡ್ರ್ ಕ್ಲೋಸ್ ಮಾಡಿದ್ದಾರೆ. ಆ, ಹೋಗ್ತಾ ಇದೀವಿ ನಾವೀಗ ಪಾಸ್ ಮಾಡ್ಕೊಂಡು ಹೈವೇನಲ್ಲೇ ಹೋಗ್ತಾ ಇದೀವಿ ನೋಡ್ರಿ. ಬಾರ್ಡ್ರ್ ಎಲ್ಲ ಕ್ಲೋಸ್ ಆಗಿದ್ದಾರೆ. ಮುಂಚೆ ಒಳಗಡೆ ಹೋಗ್ಬಿಟ್ಟು ವೇಮೆಂಟ್ ಮೇಲೆ ಹೋಗ್ಬೇಕಾಗಿತ್ತು, ಇವಾಗ ಏನಿಲ್ಲ, ಸೀದಾ ಡೈರೆಕ್ಟ್ ಡೈರೆಕ್ಟ್ ಹೋಗ್ತಾ ಇರೋದಷ್ಟೇ. ಈಗ ಟೋಲ್ ಗೇಟ್ ಬಂದಿದೀವಿ. ಈ ಟೋಲ್ ಗೇಟ್ ಇಂದ ಹಿಂದಕ್ಕೆ ಮಧ್ಯಪ್ರದೇಶ, ಮುಂದೆ ಹೋದ್ರೆ ಈ ಟೋಲ್ ಗೇಟ್ ಪಾಸ್ ಮಾಡಿದ್ರೆ ಮಹಾರಾಷ್ಟ್ರ. ಇಲ್ಲಿ ನೋಡಿ, ಬರೀ ಮೂರೇ ಮೂರ್ ಲೈನ್ ಓಪನ್ ಮಾಡ್ಕೊಂಡ್ ಕೂತಿದ್ದಾರೆ ಟೋಲ್ ಗೇಟ್ ಎಲ್ಲ ಲಾಕ್ ಮಾಡ್ಕೊಂಡು ಇರ್ಬೇಕು. ಟೋಲ್ ಗೇಟ್ ಎಂಟ್ರೆನ್ಸ್ ಅಲ್ಲೇ ಸ್ಕ್ಯಾನಿಂಗ್ ಇದ್ರೆ ಏನಾಗ್ತತೆ ಅಂದ್ರೆ ಈಸಿ ಆಗುತ್ತೆ. ಕೆಲವರೆಲ್ಲ ಲಾಸ್ಟ್ ಎಂಡಿಂಗ್ ಅಲ್ಲಿ ಇಟ್ಟಿರ್ತಾರೆ. ಕೆಲವು ಗಾಡಿದು ಫಾಸ್ಟ್ ಆಗಿ ವರ್ಕ್ ಆಗಲ್ಲ, ಇಲ್ಲ ಟ್ಯಾಗ್ ಡ್ಯಾಮೇಜ್ ಇರುತ್ತೆ, ಇಲ್ಲ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಇರಲ್ಲ. ಹಿಂದಗಡೆ ಗಾಡಿಗಳು ಹೋಗಿ ನಿಂತ್ಕೊಂತವೆ, ಜಾಮ್ ಆಗುತ್ತೆ. ಆ ಗಾಡಿ ಓಪನ್, ಆ ಗಾಡಿ ರಿವರ್ಸ್ ತೆಗ್ಸಕ್ಕೆ ಹಿಂದೆ ಇರೋ ಗಾಡಿಗಳೆಲ್ಲ ರಿವರ್ಸ್ ಹೊಡಿಬೇಕಾಗ್ತತೆ. ಈ ಟೋಲ್ ಗೇಟ್ ತರ ಎಂಟ್ರೆನ್ಸ್ ಅಲ್ಲೇ ಇದ್ರೆ ಗಾಡಿಗಳು ಮುಂದೆ ಹೋಗಲ್ಲ, ಏನಿಲ್ಲ, ಈಸಿ ಆಗುತ್ತೆ. ಗಾಡಿ ರಿವರ್ಸ್ ತೆಗೆಯೋದೇನು ಅವಶ್ಯಕತೆನೇ ಇರಲ್ಲ ಜಾಸ್ತಿ. ದೂರದಲ್ಲೇ ನಿಲ್ಸ್ಕೊಂಡು ಬೇರೆ ಲೈನ್ ಅಲ್ಲಿ ಹೋಗ್ಬೋದು. ಫ್ರೆಂಡ್ಸ್, ಈಗ ಆರೂವರೆ ಆಯ್ತು ಟೈಮ್. ಆರೂವರೆಗೆ, ಐದೂವರೆಗೆಲ್ಲ ಬಿಟ್ಟಿದ್ ನಾವು, ಅಲ್ಲ ಐದುವರೆಗೆಲ್ಲ, ನಾಲ್ಕೂವರೆಗೆಲ್ಲ ಬಿಟ್ಟಿದ್ ನಾವು.
ಹಾ, ನಾಲ್ಕು ಮುಕ್ಕಾಲ ಹತ್ರ ಆಯ್ತು.
ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿತ್ತು ಬಿಟ್ಟಾಗ. ಈಗ ಆರೂವರೆಗೆ Maharashtra border, Mansar border entry ಆಗ್ತಾ ಇದೀವಿ.
ಹಾ, ನಾವು ಬಿಟ್ಟಾಗ್ಲಿಂದ ಇಲ್ಲಿವರೆಗೂ ಬರೀ ಮಳೆ ಅಣ್ಣ.
ರಾತ್ರಿಯಿಂದನೂ ಬರ್ತಾನೆ ಐತೆ ಮಳೆ, ಇವಾಗೆಲ್ಲ ರಾತ್ರಿಯಿಂದನೂ ಮಳೆ ಬರ್ತಾ ಐತೆ.
ಹಾ
ವೇ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಜಾಮ್ ಏನಿಲ್ಲಪ್ಪ ಇವತ್ ಬಾರ್ಡ್ರು, ಮುಂಚೆ ಸಿಕ್ಕಾಪಟ್ರೆ ಜಾಮ್ ಇರೋದು, ಬಾರ್ಡ್ರ್ ಏನ್ ಜಾಮ್ ಆಗಿಲ್ಲ ಇವತ್ತು.
ಹಾ ಹಾ
ನೀರ್ ನಿಂತಿರೋದ್ ನೋಡು ಬಾರ್ಡ್ರಲ್ಲಿ. ಒಬ್ಬ
ಹ್ಮ್.
ಹಿಂಗಪ್ಪ ರಿಲಯನ್ಸ್ ಬಂತು ಬಂತು ಡೀಸೆಲ್ ಹಾಕನ. ಇಲ್ಲಿ ಹಾಕಿದ್ರೆ, ಇಲ್ಲಿ ಫುಲ್ ಮಾಡಿದ್ರೆ ತಿರುಗ್ ಮತ್ತೆ ಕರ್ನಾಟಕದಾಗ ಒಂದ್ ಐದ್ ಸಾವಿರ ಹಾಕಿದ್ರೆ ಹೋಗ್ ಅನ್ಲೋಡ್ ಮಾಡ್ಕೋಬಹುದು.
ಹಾ
ಆ ತೆಲಂಗಾಣದಾಗ ರೇಟ್ ಜಾಸ್ತಿ ಸಿಕ್ಕಾಪಟ್ಟೆ.
ಹಾ.
ಫುಲ್ ಟ್ಯಾಂಕ್ ಕರೋ ಭಯ್ಯ, ಫಿಕ್ಸ್ ನೈ ಕರ್ನಾ.
ತೊಂಬತ್ತು ರೂಪಾಯಿ ಎಂಬತ್ತಾರು ಪೈಸೆ ಇದೆ. तो दूसरा पंप में कितना है?
दूसरा पंप में पंद्रह पैसे का ऐसा ये रहता है।
आपका ज्यादा है कम है?
कम है, कम।
पहले एक रुपया कम था ना आपका पंप में?
हाँ, वो क्या बोलते हैं, शुरुआत में नहीं दे रहे थे डिस्काउंट।
वो वो शुरुआत में हाँ डिस्काउंट दे रहा था, अभी डिस्काउंट भी नहीं दे रहा है।
नहीं क्या? जीरो।
हाँ चालू कर दो भैया।
फुल पे चलेगा?
ये नहीं नहीं नहीं, एक पॉइंट में डालो।
ಇನ್ನೂರ ಮೂವತ್ತೊಂಬತ್ತು ಲೀಟ್ರು ಇಪ್ಪತ್ತೊಂದು ಸಾವಿರದ ಏಳ್ನೂರ ತೊಂಬತ್ತ ಮೂರು ರೂಪಾಯಿ ಆಯ್ತು ಫುಲ್ ಟ್ಯಾಂಕ್ ಡೀಸೆಲ್. ನೋಡ ಬಿಲ್ ತೋರ್ಸೋಣ. ಲೆಫ್ಟ್ ಹೋದ್ರೆ ಹೈದರಾಬಾದು, ಸ್ಟ್ರೈಟ್ ಹೋದ್ರೆ ನಾಗ್ಪುರ, ಅಮರಾವತಿ.
ನಾಗ್ಪುರ ಅಲ್ಲ ಕಣ, ಅಮರಾವತಿ ಮುಂಬೈ.
ಅಮರಾವತಿ ಮುಂಬೈ.
ಹಾ ಸೀದಾ ಸ್ಟ್ರೈಟ್.
ನಾವು ಹೋಗ್ಬೇಕಾದ್ರೆ ಲೆಫ್ಟ್.
ನಾವು ಲೆಫ್ಟ್ ಹೋಗ್ಬಿಟ್ಟು ಲೆಫ್ಟ್ ಹೋಗ್ಬೇಕು, ಮುಂದೆ ಹೋದ್ರೆ ಹೈದರಾಬಾದ್ ರೋಡ್ ಜಾಯಿನ್ ಆಗ್ತೀವಿ.
ಹಾ
ಇದು ಸ್ಟ್ರೈಟ್ ಹೋದ್ರೆ ಅಮರಾವತಿಯಿಂದ ಬಾಂಬೆ.
ಹಾ
ಅಲ್ಲಿ ಫಿಲ್ಟರ್ ನೀರ್ ಮಾರ್ತಾ ಇದಾರೆ ಹಿಂದಗಡೆ.
ಹಾ
ಕ್ಯಾನ್ ತಗೊಂಡ್ ಹೋಗ್ಬಿಟ್ಟು ಒಂದ್ ಕ್ಯಾನ್ ಹಾಕ್ಸ್ಕೊಂಬ. ಕಾಸ್ ತಗ.
ಹಾ
ಎಷ್ಟ್ ತಗೊಂಡಾರಂಗಪ್ಪ ನೀರ್ಗೆ?
ಮೂವತ್ತಣ ಫುಲ್ ಐತೆ.
ಮೂವತ್ ರೂಪಾಯಿ ಹಾಕ್ತಣ್ಣ.
ಹಾಂ, ಫಾರ್ಮು.
ಕೋಲ್ಡ ವಾರಮ್ಮ? ವಾರಮ್ಮ ನೋಡಿ, ಇಲ್ಲೇ ಏನಾನ ಟಿಫನ್ ಏನಾನ ಮಾಡೋಣ.
ಹ್ಞೂ
ಬೋಂಡ ಬಜ್ಜಿ ಅಷ್ಟೇ ಸಿಗೋದಿಲ್ಲಿ, ವಡಾಪಾವು.
ನೋಡ್ಬೇಕಪ್ಪ ಹಿಂದೆಲ್ಲನ.
ಅದ ಮುಂದೈತೆ ಒಂದ್ ಹೋಟ್ಲು, ನಿಲ್ಸಕ್ ಜಾಗ ಇಲ್ಲ ಅಲ್ಲಿ ಗಾಡಿ.
ಹಾಂ ಹಾಂ ಬಾ ಮತ್ತೆ ಇಲ್ಲೇ ನೋಡೋಣ.
ನೋಡೋಣ ಬಾ, ಏನನ್ನ ಇದ್ರೆ ಒಂಬತ್ ಗಂಟೆ ಆಯ್ತು, ತಿನ್ಕೊಂಡು ಹೋಗೋಣ. ಮುಂದೆಲ್ಲನ ತರಕಾರಿ ತಗೊಂಡು ಅಡಿಗೆ ಮಾಡ್ಕೊಳ್ಳೋಣ.
ಹಾಂ ಸರ್.
ಇನ್ನೇನ್ ನಾನ್ನೂರ ಐವತ್ ಕಿಲೋಮೀಟರ್ ಐತೆ ಹೈದ್ರಾಬಾದು.
ಹಾಂ
ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಪಾರ್ಟಿಗೆ ಆಮೇಲೆ ಫೋನ್ ಮಾಡೋಣ, ಏನ್ ಹೇಳ್ತಾನೆ ನೋಡ್ಕೊಂಡು ಹೋಗೋಣ.
ಹ್ಞೂ
ರಂಗಪ್ಪ ಅವಲಕ್ಕಿ
ಹೋಗೋಣ, ಚೆನ್ನಾಗೈತ.
ಹಾ
ಏನ್ ಪರವಾಗಿಲ್ಲ.
<laughs> ನಾವು ಮಾಡ್ದಾಗ ಇರಲ್ಲ. ನಾವು ಬ್ರೆಡ್ ನೋಡೋಣ, ಬ್ರೆಡ್ ತಗೊಂಡಿದ್ದೀನಿ. ಬ್ರೆಡ್ ಇದು ಬ್ರೆಡ್ನ ಬೇಸನ್ ಅಂದ್ರೆ ಆಟೋದಾಗ ಮಿಕ್ಸ್ ಮಾಡಿ ಹಿಟ್ಟಲ್ಲಿ ಮಾಡಿರ್ತಾರೆ. ನೋಡೋಣ ಹೆಂಗೈತೆ ಟೇಸ್ಟ್. ಹೊಡೋಣ ರಂಗಪ್ಪ.
ಹಾಂ
ಬುಟ್ಟಿ ಬೋರಿ ಟೋಲ್ ಗೇಟ್ ಇದು.
ಹಾಂ
ಪವ ಚೆನ್ನಾಗಿತ್ತಾ?
ಏನ್ ಸುಮಾರು
ಅದಕ್ಕೆ ನಮ್ ತರ ಮಾಡಲ್ಲ ಕ್ಲೀನಾಗಿ.
ಹಾ.
ಪಕೋಡಿ
ಪಕೋಡಿ ಪರವಾಗಿಲ್ಲ, ಬಿಸಿ ಇಲ್ಲ ಅಷ್ಟೇ.
ಬಿಸಿ ಇಲ್ಲ, ಕೋಲ್ಡ್ ಆಗ್ಬಿಟ್ಟೈತ್ ಪಕೋಡಿ.
ಹ್ಮ್ ಮಳೆ ಬಂದೈತಲ್ಲ.
ಪಾರ್ಸಲ್ ಅದಕ್ಕೆ ಪಾರ್ಸಲ್ ತಗೊಂಬಂದಿದ್ದು ಒಂದ್ ಪ್ಲೇಟ್ ತಿನ್ಕೊಂತ ಹೋಗೋಣ ಅಂತ.
ಹಾ, ಮುಂದೆ ಹೋಗೆಲ್ಲ ಅಡುಗೆ ಮಾಡೋಣ.
ಅಡ್ಗೆ ಮಾಡೋಣ ಬಾ ಮುಂದೆ ಹೋಗಿ.
ಹಾ.
ಏನಾದ್ರೂ ನಮ್ ತರ ಟಿಫನ್ ಅಲ್ಲ ಬಿಡು ಇಲ್ಲಿ.
ಹಾ.
ನಮ್ ತರ ಇಡ್ಲಿ, ದೋಸೆ, ರೈಸು ಹೊಟ್ಟೆ ತುಂಬ ಏನ್ ಆಗಲ್ಲ.
ಹಾ, ರೈಸು.
ಇದು ಏನಿದ್ರು ಸುಮ್ನೆ ಟೈಮ್ ಪಾಸ್ಗೆ ಅಷ್ಟೇ ಇದು.
ಹಾ.
ಟೈಮ್ ಪಾಸ್ ಮಾಡಕ್ ತಿನ್ಬೇಕಷ್ಟೇ. ಪಕೋಡ, ಆ ಬಂಟು ಅಷ್ಟು. ವಡಾಪಾವ್ ಇಲ್ಲ ಅಂತಾನಲ್ಲ ಇವನು ಈ ಮಹಾರಾಷ್ಟ್ರದಾಗೆ.
ಏನಪ್ಪ.
ಅವ್ನ್ ಮಾಡಿಲ್ಲ ಅಷ್ಟೇ ವಡಾಪಾವು ಫೇಮಸ್. ವಡಾಪಾವ್ ಫೇಮಸ್ ಇಲ್ಲಿ, ಮಿಸಲ್ ಪಾವು, ವಡಾಪಾವು ಮಹಾರಾಷ್ಟ್ರದಾಗೆ.
ಹಾ.
ಇವ್ರು ಮಾಡಿಲ್ಲ ಟೋಲ್ ಗೇಟ್ ಹತ್ರ ಹೋಟ್ಲನು. ಊರ ಹೆಸರೇ ಜಾಮು. ಎದುರುಗಡೆ ಭಾರತ್ ಬಂಕ್ ಐತ್ ನೋಡು, ಅದ್ರಾಗೆಲ್ಲ ನಮ್ ಸುಮಾರು ಕೋಲಾರ ಚಿಂತಾಮಣಿ ಅವ್ರು ಹಾಕ್ತಾರೆ ಡೀಸೆಲ್.
ಹಾ. ಹಾ.
ನಾವಿಲ್ಲಿ ರೈಟ್ಗೆ ಹೋಗ್ಬೇಕು, ಸ್ಟ್ರೈಟ್ ಹೋದ್ರೆ ಚಂದ್ರಾಪುರ್ಗೆ ಹೋಗುತ್ತೆ. ಹೈದರಾಬಾದ್ ಅಲ್ಲಿ ಬೋರ್ಡ್ ಹಾಕಿದಾರೆ ನೋಡು ರೈಟ್ಗೆ, ಸಮುದ್ರಪುರ್ ಲೆಫ್ಟ್.
ಹಾ. ಚಂದ್ರಾಪುರ, ಹೈದರಾಬಾದ್.
ಹ್ಮ್ ಚಂದ್ರಾಪುರ್, ಹೈದರಾಬಾದ್.
ಹೈದರಾಬಾದ್.
ಏನ್ ಎಲ್ಲಂದ್ರಲ್ಲೇ ಬಂದ್ ನಿಂತ್ಕೊಂತಾರೆ. ಇಷ್ಟು ಮುಂದಕ್ ಬಂದ್ರೆ ದೊಡ್ಡ ಗಾಡಿಗಳು ಕಟಿಂಗ್ ಆಗತ್ ಬೇಡವಾ? ಸಿಗ್ನಲ್ ಬಿದ್ದಾಗೆಲ್ಲ ಹೋಯ್ತಾರೆ ಅವಡೆಲ್ಲ, ಗ್ರೀಸ್ ಹೊಡಿತಾರೆ ಟೀ ಕುಡಿಯಕ್ಕೆ, ಟಿಫನ್ ನಾಷ್ಟ ಮಾಡಕ್. ಅದೇ ಇಲ್ಲೇನ್ ವಡಾಪಾವು, ಬೋಂಡಾ,
ಅವಲಕ್ಕಿ.
ಬ್ರೆಡ್, ಅವಲಕ್ಕಿ, ಪವ್ವ, ಪೂವ ಪೂವ ಪವ್ವ ಅಲ್ಲ ಪೂವ. ನೋಡ್ರಂಗ, ಕಾರಂಜಿ ಪೊಲೀಸ್ನವ್ರು ಇಲ್ಲಿ ಸ್ಟೇಷನ್ನವರು ರೋಡ್ಗೆ ಅಡ್ಡ ಹಾಕ್ಬಿಟ್ಟು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಬ್ಯಾರಿಕೇಡ್ ಇಟ್ಬಿಟ್ಟವ್ರೆ. ಸ್ಟೇಷನ್ ಮುಂದಾಸಿನೇ ಹೋಗ್ಬೇಕು ಗಾಡಿಗಳು, ಎಲ್ಲೂ ಹೊರಗಡೆ ಹೋಗಂಗಿಲ್ಲ. ರೋಡ್ ಫುಲ್ ಬ್ಯಾರಿಕೇಡ್ ಇಟ್ಟು ಬ್ಲಾಕ್ ಮಾಡಿದಾರೆ ನೋಡು. ರೆಡ್ ಪಬ್ಲಿಕ್ಕಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಕಾರಂಜಿ ಪೊಲೀಸ್ ಸ್ಟೇಷನ್ ಅವರು ರೋಡ್ ಎಲ್ಲ ಬ್ಲಾಕ್ ಮಾಡಿ ಕಲೆಕ್ಷನ್ ಮಾಡ್ತಾ ಇದಾರಲ್ಲ ರಂಗಪ್ಪ,
ಹೌದಣ್ಣ.
ಇದಕ್ಕೆಲ್ಲ ಪರ್ಮಿಷನ್ ಯಾರು ಕೊಟ್ಟಿರೋದು ಅಂತ?
ಯಾರು ಕೊಟ್ಟಾರ ಏನ್ ಹೈವೇ ಕಲೆಕ್ಷನ್ ಮಾಡ್ತಾರಲ್ಲ.
ಅದು ರೆಡ್ ಹ್ಯಾಂಡ್, ಅದು ಏನು ಪಬ್ಲಿಕ್ ಅಲ್ಲಿ ಕಲೆಕ್ಷನ್ ಮಾಡ್ತಾ ಇದಾರೆ. ಇಷ್ಟು ಪಬ್ಲಿಕ್ ಆಗಿ ರೋಡ್ ನ ಕ್ಲೋಸ್ ಮಾಡಿ ಪೊಲೀಸ್ ಸ್ಟೇಷನ್ ಮುಂದಕ್ಕೆ ಗಾಡಿಗಳನ್ನ ತಿರುಗಿಸಿ ಒಂದ್ ಗಾಡಿನೂ ಪಾಸ್ ಆಗ್ಬಾರ್ದು, ಆ ತರ ಫುಲ್ ರೋಡೇ ಬ್ಲಾಕ್ ಮಾಡೋರು, ಬ್ಯಾರಿಕೇಡ್ ಇಟ್ಟಿವ್ರೆ. ಈ ದುಡ್ಡು
ಏನ ಗಾಡಿ ಹಿಂಗ ಐತೆ.
ಮಹಾರಾಷ್ಟ್ರ ಮಹಾರಾಷ್ಟ್ರ ಎಕ್ಸಿಟ್ ಬಾರ್ಡರ್ ರಂಗಪ್ಪ ಇದು.
ಮಹಾರಾಷ್ಟ್ರ. ಹಾ
ಬಂಡ್ರಗೂಡ.
ಹಾ ಒಂದ್ ಗಂಟೆ ಅಣ್ಣ.
ಒಂದ್ ಗಂಟೆಗೆ ಬಾರ್ಡರ್ ಬಂದಿದ್ವಿ.
ಹಾ
ಎರಡ್ ಲೈನ್ ಬಿಟ್ಟವ್ರೆ. ಹೋಗ್ಬಿಟ್ಟು ಟೋಲ್ ಗೇಟ್ ಕಾಟ ಮಾಡಿಸ್ಕೊಂಡು ಹೋಗೋಣ. ಬಾರ್ಡರ್ ಹೋಗಿ ಬರ್ಬೇಕು, ಸುತ್ಕೊಂಡು ಬರ್ಬೇಕು. ಏನ್ ಮಾಡೋದು? ಆದಿಲಾಬಾದ್ ಬಾರ್ಡರ್ ಬಂದಿದ್ದೀನಿ. ಒಂದು ನಲ್ವತ್ತೈದು ಆಯ್ತು ಟೈಮು. ಅದಿ ಬಾರ್ಡ್ರಿಗೆ ಬಂದಿದ್ದೀನಿ. ಇಲ್ಲಿ ಇನ್ನ ಮುನ್ನೂರು ಚಿಲ್ಲರೆ ಇದೆ. ಹೈದರಾಬಾದ್ ಪಾರ್ಟಿಗೆ ಫೋನ್ ಮಾಡ್ಬೇಕು, ನಾಳೆ ಖಾಲಿ ಮಾಡ್ತಾನ ಎಲ್ಲಿ ಏನು ಅಂತ ಅಡ್ರೆಸ್ ತಿಳ್ಕೋಬೇಕು. ಅಡ್ರೆಸ್ ಇದೆ, ಆದ್ರೆ ಬೇರೆ ಕಡೆ ಖಾಲಿ ಮಾಡ್ತಾನಂತೆ.
ಅಣ್ಣ
ಎರಡು ಕಾಲ ಆಯ್ತು, ಬಾರೋ ಊಟ ಮಾಡಕ್ ಹೋಗೋಣ.
ಬರೋಣ ಹೊಟ್ಟೆ ಹಸಿವು.
ತರಕಾರಿ ಸಿಗ್ಲಿಲ್ಲ, ಏನಿಲ್ಲ, ಅಡ್ಗೆ ಮಾಡೋಣ ಅಂದ್ರೆ ಇವತ್ತು ಹೋಗ್ಬಿಟ್ಟು ಡಾಬಾದಲ್ಲಿ ತಿನ್ಕೊಂಡು ಹೋಗೋಣ.
ಹಾ
ಒಂದ್ ವಿಡಿಯೋ ಬೇರೆ ಅಪ್ಲೋಡ್ ಮಾಡ್ಬೇಕು, ಎಡಿಟ್ ಮಾಡ್ಬಿಟ್ಟು ಟೈಮ್ ಆಗುತ್ತೆ.
ಹಾ
ಹೋಗೋಣ ಬಾ.
ಹಾ ಬರೋಣ.
ಹೆಂಗೈತೆ ರಂಗಪ್ಪ ಮಸಾಲ ರೈಸ್ ಹೇಳಿದ್ಯಾ?
ಚೆನ್ನಾಗೈತಣ್ಣ.
ನಿಮ್ ಫೇವ್ರೇಟಾ?
ಏ ಏನಿಲ್ಲಪ್ಪ ಆ ಥರ.
ಪಪ್ಪು ಅನ್ನ ಸಾಂಬಾರ್ ಎಲ್ಲ ನೋಡ್ತಾ ಇದ್ದೆ ನಾನು, ಆ ಥರ ಹೋಟ್ಲ್ ಎಲ್ಲೂ ಸಿಗ್ಲಿಲ್ಲ.
ಹ್ಞೂ
ನೋಡೋಣ ಇವಾಗ ಮಾಡ್ಕೊಳ್ಳೋಣ, ಸಾಯಂಕಾಲಕ್ಕೆ ಏನಾದರೂ ಬೇಕಾದ್ರೆ ಅಡುಗೆ ಮಾಡ್ಕೊಳ್ಳೋಣ.
ಹಾಂ ಹಾಂ
ಟೈಮ್ ಆಗ್ಬಿಡ್ತು, ಎರಡೂವರೆ ಆಗ್ತಾ ಬಂತಲ್ಲ, ಊಟ ಮಾಡ್ಕೊಂಡು ಹೊರಟ್ಬಿಡೋಣ ಇಲ್ಲಿಂದ.
ಹಾಂ ಹ್ಞೂ
ಒಂದು ವೀಡಿಯೋ ಬೇರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ಗೆ ಇಡಬೇಕು.
ಹಾಂ
ರಂಗಪ್ಪ ಏಳು ಗಂಟೆ ಆಯಿತು,
ಅಣ್ಣ. ಹಾಂ
ಗ್ಲಾಸ್ ಎಲ್ಲ ತೊಳ್ಕೊಂಡಿದ್ದೀವಿ, ಟೀ ಕುಡ್ಕೊಂಡು ಹೊರಡೋಣ.
ಹಾಂ ಹಾಂ ಬರೋಣ
ತರಕಾರಿನೇ ಸಿಗ್ಲಿಲ್ವಲ್ಲೋ ಇವತ್ತು.
ಬಾ, ಮುಂದೆ ನೋಡೋಣ.
ಹಾಂ ಸರಿ, ಓಕೆ.
ठीक ಹಾಗೆ ಕರ್ತಾರೆ. ಯಾರಣ್ಣ ಗ್ಲಾಸ್ ತೊಳೆದಾಗೆಲ್ಲ ಮಳೆ ಬರುತ್ತೆ ಇಲ್ಲಿ.
ಗ್ಲಾಸ್ ತೊಳ್ಕೊಂಡು ಟೀ ಕುಡ್ಕೊಂಡು ಹೊರಡೋಣ ಅಂದ್ರೆ ಮಳೆ ಸ್ಟಾರ್ಟ್ ಆಯ್ತು, ಏನ್ ಮಾಡೋದು? ಹೋಗ್ತಾ ಇರೋದಷ್ಟೇ ಮಳೆಯಾಗೇನೆ.
ಹಾ ಇದ ಅನ್ಕೋಣ.
ಹಾ
ಇನ್ನು ಎಷ್ಟು ಕಿಲೋಮೀಟರ್ ಐತೆ ಅಣ್ಣ ಅನ್ಲೋಡಿಂಗ್ ಪಾಯಿಂಟು?
ನೋಡ್ಬೇಕು ಮ್ಯಾಪ್ ಹಾಕಿ. ಹೈದ್ರಾಬಾದ್ ಇನ್ನೊಂದು ಇನ್ನೂರು ಚಿಲ್ಲರೆ ಐತೆ.
ಹಾ
ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬೇಕು, ಹೋಗೋಣ.
ಹಾ ಜೋರಾದಪ್ಪ ಮಳೆ.
ಮಳೆ ಜೋರಾಯ್ತು, ಹೋಗ್ತಾ ಇರೋದಷ್ಟೇ. ಜೋರಾದ್ರೂ ಆಗ್ಲಿ ಏನಾದ್ರೂ ಆಗ್ಲಿ.
ಹಾ
ಸಮೀರ್ ಪ್ರೀತಿ ಈ ಪಂಜಾಬಿ ಡಾಬಾ ಫ್ಯಾಮಿಲಿ ರೆಸ್ಟೋರೆಂಟ್ ಚೆನ್ನಾಗೈತ ರಂಗಪ್ಪ ದಾಲುನು ರೊಟ್ಟಿ?
ನಮ್ಮ ಕಡೆ ಇದ್ದಂತಾರಣ, ಚೆನ್ನಾಗಿದೆ.
ಹಾ,
ಅಲ್ಲಿ ತಿಂತಿದ್ವಲ್ಲ ಅದು ಬೇರೆ.
ಇದು ತಂದೂರಿ ರೊಟ್ಟಿನೇ.
ಚೆನ್ನಾಗಿದೆ.
ರಂಗಪ್ಪ, ಊಟ ಸಫಿಶಿಯೆಂಟ್ ಆಯ್ತಾ?
ಹಾಂ ಸರಿ ಅಣ್ಣ. ಹಾಂ.
ಅಲ್ಲ.
ಬೆಂಗಳೂರು ಆರ್ನೂರ ಮೂವತ್ನಾಲ್ಕು ಕಿಲೋಮೀಟರ್ ಐತಲ್ಲ ಅಣ್ಣ ಇಲ್ಲಿಂದ.
ಹ್ಮ್ ಫ್ರೆಂಡ್ಸು, ಹತ್ತುವರೆಗೆ ಊಟ ಮಾಡ್ಕೊಂಡು ಬಿಟ್ವಿ ನಾವಲ್ಲಿ. ಇವಾಗ ಹನ್ನೊಂದು ಐವತ್ತಕ್ಕೆ outer outer ring road entrance ಹತ್ರ ಇದ್ದೀನಿ. ಮೆಡ್ಚಲ್ ಪಾಸ್ ಆಗ್ಬಿಟ್ಟು ಬಂದ್ರೆ ಎಂಟ್ರೆನ್ಸ್ ಇದೆಯಲ್ಲ ಔಟರ್ ರಿಂಗ್ ರೋಡ್, ಅಲ್ಲಿದ್ದೀನಿ. ಆ, ಇದು ಅನ್ಲೋಡ್ ಬಂದ್ಬಿಟ್ಟು ಹೈದ್ರಾಬಾದ್ ಸಿಟಿ ಒಳಗಡೆ ಕಾಟಾದಾನಕ್ ಬರಕ್ ಹೇಳಿದ್ದಾರೆ, ಲೊಕೇಶನ್ ಕಳ್ಸಿದ್ದಾರೆ. ಅಲ್ಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಕಾಟಾದಾನಕ್ಕೆ. ಅಲ್ಲಿ ಏನ್ ಸೇಫ್ಟಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಇಲ್ಲಿಂದ ಇನ್ನ ಎಂಬತ್ತು ಕಿಲೋಮೀಟರ್ ಇದೆ ಅಂದ್ರೆ.
The next day.
Good morning friend. Shivasai Dharam ಕಾಟನ ಕಾಟ ಮಾಡ್ಸಕ್ ಹೇಳ್ತಾ ಇದ್ದಾನೆ. ಪಾರ್ಟಿ ಬಂದಿದ್ದಾನೆ, ಅಲ್ಲಿ ಹೋಗ್ತಾ ಇದ್ದಾನೆ ನೋಡು, ಅವನೇ ಪಾರ್ಟಿ. ಈಗ ಬಂದ, ಒಂಬತ್ತು ಮುಕ್ಕಾಲಿಗೆ ಬಂದಿದ್ದಾನೆ. ಲೆಫ್ಟ್ ಸೈಡ್ ಇರೋದು ಈ ಗೇಟ್ ಇದೆಯಲ್ಲ, ಇದೇ ಗೋಡನಲ್ಲಿ ಖಾಲಿ ಮಾಡ್ಬೇಕಂತೆ. ಗಾಡಿ ತಿರ್ಗಿಸ್ಬಿಡ್ಬೇಕು ನೋಡಿ. ಇದ್ರೊಳಗಡೆ ತಿರ್ಗಿಸಕ್ಕೆ ಇವರು ಪರ್ಮಿಷನ್ ಕೊಡ್ತಾ ಇಲ್ಲ, ಇಲ್ಲ ತಿರುಗಿಸ್ಬೇಡ್ರಿ ಅಂತ ಇದ್ದಾರೆ. ಈ ಚಿಕ್ಕ ಗಲ್ಲಿ ರೋಡಲ್ಲಿ ಕರ್ಕೊಂಡ್ ಬಂದಿದ್ದಾರೆ, ಎಲ್ಲೂ ಜಾಗನೇ ಇಲ್ಲ ತಿರ್ಗ್ಸಕ್ಕೆ. ಈಗ ಇವರು ಏನಾದರೂ ಜಾಗ ಕೊಟ್ರೆ ಮಾತ್ರನೇ ತಿರ್ಗ್ಸಕ್ಕಾಗೋದು. ಇವ್ರು ಒಂದು ಅವರಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಗಾಡಿ ತಿರ್ಗಿಸ್ಕೊಳಕ್ಕೆ. ಒಳಗಡೆ ಹೋಗ್ಬಿಟ್ಟು ಈ ಗೋಡನಲ್ಲಿ ಎಲ್ಲೂ ಜಾಗ ಇಲ್ಲ, ಇಲ್ಲೇ ತಿರ್ಗಿಸ್ಬೇಕು, ಬೇರೆ ದಾರಿನೇ ಇಲ್ಲ ನನಗೀಗ. ಇವರು ಪರ್ಮಿಷನ್ ಕೊಡ್ತಾ ಇಲ್ಲ. ಪಾರ್ಟಿ ಬಂದು ನಾನು ಮಾತಾಡ್ತೀನಿ ಅಂತ ಇದ್ದ. ಹೋಟ್ಲ್ ಹತ್ರ ಐತೇನ್ ರಂಗಪ್ಪ?
ಹೋಗೋಣ, ಹೋಟ್ಲ್ ಹತ್ರ ಐತೆ. ಇಡ್ಲಿ ಒಂದೇ ಇದ್ದಿದ್ದಲ್ಲಿ.
ಹಾ,
ನಾನು ತಿನ್ಕೊಂಡು ಪಾರ್ಸಲ್ ತಂದೆ ನಿಂಗೂನು.
ಹತ್ತು ಗಂಟೆ ಆಯ್ತು ಆಗ್ಲೇ.
ಹಾಂ, ಇನ್ನು ಯಾವ ಖಾಲಿ ಮಾಡ್ತಾರಂತಣ್ಣ ಇವರು?
ಯಾವಾಗ ಬರ್ತಾನೋ ತಂದ್ಬಿಟ್ಟು ಇಲ್ಲಿ ಹೋದ ಗಾಡಿನ.
ಹಾಂ. ಹಾಂ.
ಯಾವಾಗ ಬರ್ತಾನೋ ಗೊತ್ತಿಲ್ಲ. ಫೋನ್ ಮಾಡ್ತೀನಿ ಇರು, ಟಿಫನ್ ಮಾಡಿ ಗೊತ್ತಾಗುತ್ತೆ.
ಹಾಂ.
ಲೇಬರ್ ಕರ್ಕೊ ಬರ್ತೀನಿ ಅಂತ ಹೋದ, ನಿನ್ನ ಬಂದಿಲ್ಲ.
ಹಾಂ, ಬಂದು ಒಂದು ಗಂಟೆ ಆಯ್ತು ಇಲ್ಲಿಗೆ.
ಒಂದ್ ಗಂಟೆ ಆಯ್ತು, ತಿರ್ಗ್ಸಕ್ ಬೇರೆ ಜಾಗನೇ ಇಲ್ಲ ಇಲ್ಲಿ. ಅವನೇನೋ ನೋಡ್ಬೇಕು ಏನ್ ಮಾಡ್ತಾನೆ.
ಹಾಂ.
ಹಿಂಗೆ ಖಾಲಿ ಮಾಡ್ಬಿಟ್ಟು ಖಾಲಿ ಗಾಡಿ ತಿರ್ಗಿಸ್ಕೊಂಬನ ಬಿಡು, ಇಲ್ಲ ಅಂತ
ಹಾಂ. ಇಲ್ಲಿ ಕಟ್ಟಾಗುತ್ತೆ ಅಣ್ಣ.
ಕಟ್ಟಾಗುತ್ತೆ. ಒಳಗಡೆ ಹೋಗ್ಬೇಕು, ಒಳಗಡೆ ಹೋದ್ರೆ ಕಟ್ಟಾಗುತ್ತೆ.
ಹಾಂ.
ಒಳಗಡೆ ಜಾಗ ಐತೆ.
ಹಾಂ.
ಅವ್ನ್ ಪರ್ಮಿಷನ್ ಕೊಡ್ತಾ ಇಲ್ವಲ್ಲ ಲೋಡ್ ಗಾಡಿ ತಿರ್ಗ್ಸಕ್ಕೆ. ಕಾಟ ಐತೆ, ಮುರ್ದೋಗ್ತತೆ ಅದು ಇದು ಅಂತ.
ಹಾಂ. ಹಾಂ.
ನೋಡೋಣ, ಬಂದು ಅವ್ರ ಫ್ಯಾಕ್ಟ್ರಿ ಅವ್ರು ಮಾತಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಲ್ಲೇ ಫ್ಯಾಕ್ಟ್ರಿ ಮಾಡ್ಕೊಂಡ್ರೆ ನಾವೇನ್ ಮಾಡೋಣ.
ಹಾಂ.
ಇಲ್ಲಿಂದ ಅರ್ಧ ಕಿಲೋಮೀಟರ್ ಹೋಗ್ಬಿಟ್ಟು ಹಿಂದಗಡೆ ಅವ್ರದ್ದೇ ಗೋಡನ್ ಇದೆ, ರಿವರ್ಸ್ ಅಲ್ಲೇ ಹೋಗ್ಬಿಟ್ಟು ಖಾಲಿ ಮಾಡ್ ಅಲ್ಲಿ ರಿವರ್ಸ್ ಹೊಡ್ಕೊಂಡು ಮತ್ತೆ ರಿವರ್ಸ್ ಅಲ್ಲೇ ಬಂದೆ. ಅರ್ಧ ಕಿಲೋಮೀಟ್ರು. ಹನ್ನೆರಡು ಐವತ್ತಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಖಾಲಿ ಮಾಡೋಕ್ಕೆ.
ಅನ್ಲೋಡಿಂಗ್ ಕಂಪ್ಲೀಟ್ ಆಯ್ತು. ಹನ್ನೆರಡು ನಲ್ವತ್ತಕ್ಕೆ ಸ್ಟಾರ್ಟ್ ಮಾಡಿದವರು ಮೂರು ಗಂಟೆ ಅಷ್ಟೊತ್ತಿಗೆಲ್ಲ ಪೂರ್ತಿ ಖಾಲಿ ಮಾಡಿದ್ರು. ಖಾಲಿ ಮಾಡ್ಕೊಂಡು ಬಂದು ಕಾಟ ಮಾಡಿಸಿದ್ವಿ. ನಾಲ್ಕು ಗಂಟೆ ಆಗಿದೆ ಇವಾಗ. ನೋ ಎಂಟ್ರಿ ಇದೆಯಾ ಏನೋ ಗೊತ್ತಿಲ್ಲ, ನಮ್ಮ ಕೇಳ್ಕೊಬರಕ್ ಹೋಗಿದ್ದಾನೆ ರಂಗಪ್ಪ. ಬಾಡಿಗೆ ಎಲ್ಲ ಕ್ಯಾಶೇ ಕೊಟ್ರು, ಬಾಡಿಗೆನೂ ತಗೊಂಡ್ವಿ. ಫ್ಯಾಕ್ಟ್ರಿ ಹತ್ರ ಎಲ್ಲೂ ಹೋಟ್ಲ್ ಇರ್ಲಿಲ್ಲ, ಅದಕ್ಕೋಸ್ಕರ ಇವಾಗ ನಾಲ್ಕೂವರೆಗೆ ಊಟಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಬ್ರಿಡ್ಜ್ ಕೆಳಗಿದೆ ಶಂಶಾಬಾದ್, ಹೈದ್ರಾಬಾದ್ ಸಿಟಿ ಒಳಗಿಂದ ಬರೋ ರೋಡು. ಇಲ್ಲಿ ಬಂದು ನಾವು ಲೆಫ್ಟ್ ಹೊಡಿಬೇಕು. ಅಲ್ಲಿ ಫುಟ್ಬಾತ್ ಹೋಟ್ಲಿದೆ, ಅಲ್ಲಿ ಹೋಗ್ತಾ ಇದೀವಿ ಟಿಫನ್ ಮಾ ಸಾರಿ ಊಟ ಮಾಡಕ್ಕೆ. ನಾಲ್ಕೂವರೆಗೆ ಊಟ ಮಾಡ್ತಾ ಇದೀವಿ ಇವತ್ತು. ಊಟ ಹೆಂಗಿತ್ತ ರಂಗಪ್ಪ?
ಹ್ಞೂ, ಹೆಂಗೈತಪ್ಪ, ನಾಲ್ಕೂವರೆ ಇನ್ನೇನು ಮಾಡೋಣ, ನಾಲ್ಕೂವರೆ ಊಟ ಮಾಡ್ದಾಗಲೇ.
ಹಾ, ಸಫಿಷಿಯೆಂಟ್ ಆಯ್ತಾ ಇಲ್ವಾ? ಏನ್ ಮಾಡೋದು, ಅಲ್ಲೆಲ್ಲೂ ಫ್ಯಾಕ್ಟ್ರಿ ಹತ್ರ ಹೋಟ್ಲು ಇಲ್ಲ, ನಾವು ಮಾಡ್ಕೊಳಕ್ ಟೈಮು ಇಲ್ಲ.
ಹಾಂ, ಬೆಳಿಗ್ಗೆ ಮೂರು ಇಡ್ಲಿ, ನಾಲ್ಕು ಇಡ್ಲಿ ತಿಂದಿದ್ದು ಅಷ್ಟೇನೆ.
ಮಳೆ ಬಂದ್ರೆ ಮಳೆ ಬಂದ್ರೆ ಆಯ್ತು, ಟಾರ್ಪಲ್ ಎಳಿಬೇಕು ಅಂತ ಮೇಲೇನೆ ಕುತ್ಕೊಂಡಿರ್ಬೇಕು.
ಹಾಂ ಹಾಂ,
ಹೆಂಗೆಂಗೋ ಫೈನಲ್ ಆಗಿ ಲಾಸ್ಟ್ಗೆಲ್ಲ ಖಾಲಿಯಾಗಿ ಟಾರ್ಪಲ್ ಮಡ್ಚಾದ್ಮೇಲೆ ಒಂದು ಹತ್ತನಿ ಉದುರುತ್ತು.
ಖಾಲಿ ಆದಮೇಲೆ ಹಂಗ ಸ್ವಲ್ಪ ಬಂತು ಅಷ್ಟೇ. ಹಾಂ
ಫಸ್ಟೇ ಏನೋ ಉದಿದ್ರೆ ನಮ್ಮನ್ನ ಆಟ ಆಡ್ಸಿರೋದು, ಟಾರ್ಪಲ್ ಎಳಿ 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 ಅಂತ.
ಹಾಂ, ಹೌದು.
ಹೋಗ್ಬಿಟ್ಟು ಕೊರಿಯರ್ ಮಾಡ್ಬರೋಣ ರಂಗಪ್ಪ. ಎ ಆರ್ ಸಿದ್ದು ರಿಸೀವ್ಡು ತೋರಣಗಲ್ಗೆ.
ಹಾಂ, ಬರೋಣ, ಇಲ್ಲೇ ಹತ್ರ ಐತೆ. ಹಾಂ, ಇಲ್ಲೇ ಹತ್ರ ಐತೆ, ಒಂದು ಅರ್ಧ ಕಿಲೋಮೀಟ್ರ್.
ಅವನು ಅರ್ಜೆಂಟ್ ಮಾಡು ಅಂತ ಹೇಳ್ದ. ಆಲ್ಟಿಂಗ್ ಎಷ್ಟು ಕೊಡ್ತಾನೆ ನೋಡೋಣ.
ಹಾಂ, ಎಂಟು ದಿನ ಆಲ್ಟ ಇರೋದು.
ಮತ್ತು ಪಾರ್ಕಿಂಗ್ ಚಾರ್ಜು ಏಳು ದಿನ ಕೊಡ್ತೀನಿ, ಆಲ್ಟಿಂಗು ಮತ್ತು ಪಾರ್ಕಿಂಗ್ ಚಾರ್ಜ್ ಎರಡು ಕೊಡ್ತೀನಿ ಅಂತ ಹೇಳೋನೆ.
ಹಾಂ ಹಾಂ
ನೋಡೋಣ ಇನ್ನು ಎಷ್ಟು ಕೊಡ್ತಾನೋ ಅವನು. ಒಂದು ಸಾವಿರ ಕೊಟ್ಟರೆ ಫುಲ್ಲು ಲಾಸ್ ನಮ್ಮದು. ನೋಡೋಣ, ಹನ್ನೆರಡು ಸಾವಿರ ಬರಬೇಕು.
ಹಾಂ
ಬಾಡಿಗೆ ಹಾಕ್ತಾನಲ್ಲ, ಅವಾಗ ಎಷ್ಟಾಗ್ತಾನೆ ಎಲ್ಲ ಗೊತ್ತಾಗುತ್ತೆ, ಆಲ್ಟಿಂಗು ಎಲ್ಲ ಬಾಡಿಗೆ ಎಲ್ಲ. ಸಿ ಕೊರಿಯರ್ ಅಪ್ಪ ಒಂಬತ್ತು ಬರೆ ಆಯ್ತು, ನೋ ಎಂಟ್ರಿ ಬಿಡ್ತು. ಹೋಗೋಣ, ಪಾರ್ಕಿಂಗ್ ಹಾಕೊಳ್ಳೋಣ ಅಲ್ಲಿ ಹೋಗ್ಬಿಟ್ಟು ಶಂಶಾಬಾದ್ ಟೋಲ್ ಗೇಟ್ ಹತ್ರ.
ಹಾಂ, ಬರೋಣ. ಇವತ್ತು ಯಾಕೆ ಯಾವುದು ಲೋಡ್ ಸೆಟ್ ಆಗಲಿಲ್ಲ.
ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲಿಗೆ ಲೋಡ್ ಆಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನಮ್ಮ ಜರ್ನಿ ಎಲ್ಲಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಗುಡ್ ನೈಟ್ ಸ್ನೇಹಿತರೆ, thank you, bye bye.